ಒಂದು ಪ್ರೊಫೆಸರ್ ಯಾರೋ ಇಲ್ಲಿ ಬಂದೇ ನಾನು ಕೊಡ್ತೀನಿ ಅಂತ ಹೇಳಿ, ಆನ್ಲೈನೆಲ್ಲ ಕೊಡೋಕ್ಕಾಗಲ್ಲ, ಬೇರೆಯವರೆಲ್ಲ ಕೊಟ್ಟರಂತೆ. ಸೊ ಹಾಗಾಗಿ ಅವಳು ಫ್ರೈಡೇ ಹೋಗಿದ್ದಾಳೆ. ಫ್ರೈಡೇ ಹೋಗಿ ಅವತ್ತು ಕೊಡಲಿಲ್ಲ, ಇವತ್ತು ಕೊಡೋಕ್ಕಾಗಲ್ಲ, ನಾಳೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಡಿ ಐ ಜಿ ಅವ್ರು ಹೇಳ್ತಾರೆ, ಹಾಗೆ ಮಾಡಬೇಡಿ, ಎಫ್ ಐ ಆರ್ ಫೈಲ್ ಮಾಡಿ, ಪ್ರೊಫೆಸರ್ ಯಾರೇ ಇರಲಿ ಇರಲಿ, what if he has done the same thing to other girls, ಬೇರೆ ಹುಡುಗರೊಟ್ಟಿಗೂ ಬೆ ಮಾಡಿರ್ಬೋದು, ಹೀಗೆ ಟ್ರ್ಯಾಪ್ ಆಗಿರ್ಬೋದು. ಸೊ ಡಿ ಐ ಜಿಯೇ ನಮ್ಮನ್ನು ಕನ್ವಿನ್ಸ್ ಮಾಡಿದ್ದು ಎಫ್ ಐ ಆರ್ ಫೈಲ್ ಮಾಡಲಿಕ್ಕೆ. ಆಗ ಈ ಪಗ್ವಾರ ಪೊಲೀಸ್ ಸ್ಟೇಷನ್ ಅವರು ಕುತ್ಕೊಂಡಿದ್ರು ಅಲ್ಲಿ, ಅವರು ಕೂಡ ಎಗ್ರಿ ಮಾಡಿದರು. ಪೊಲೀಸ್ ಸ್ಟೇಷನ್ ಮುಟ್ಟಿದ ಕೂಡಲೇ ಇವರು ಉಲ್ಟಾ ಹೊಡಿತಾರೆ ಪೊಲೀಸವರು.
ಯಾರು ಪೊಲೀಸ್?
ಡಿ ಐ ಜಿ ಅವರಿಗೆ ಇನ್ಸ್ಟ್ರಕ್ಷನ್, ಅವರೇ ಉಲ್ಟಾ ಹೊಡಿತಾರೆ. ಇಮಿಡಿಯೇಟಾಗಿ ಪೇ ಪಂಜಾಬಿಯಲ್ಲೇನೋ ಸ್ಟೇಟ್ಮೆಂಟ್ ಎಲ್ಲ ಬರ್ತ್ಕೊಂಡು ಹೇಳ್ತಾರೆ, ಇದು ಪೋಸ್ಟ್ ಮಾರ್ಟಮಿಗೆ ರೆಡಿ ಆಗ್ತಾ ಉಂಟು, ಸೈನ್ ಮಾಡಿ ಅಂತ. ಏನೋ ಡೌಟ್ ಬಂತು ನನಗೆ, ನಾವು ಕೇಳಿದ್ದೆ, ಇದು ಪಂಜಾಬಿಯಲ್ಲಿದೆ, ನನಗೆ ನಮಗೆ ಅದು ಲ್ಯಾಂಗ್ವೇಜ್ ಬರೋದಿಲ್ಲ, ಟ್ರಾನ್ಸ್ಲೇಟ್ ಮಾಡ್ತೀರಾ ಅಂತ. ಹೇಳಿ, ಇಲ್ಲ ನೀವು ಹೇಳಿದ್ದನ್ನೇ ನಾವು ಬರ್ದಿದ್ದೀವಿ ಅಂತ ಹೇಳಿ. ಹೊರಗಡೆ ಈ ಮೀಡಿಯಾದವರೆಲ್ಲ ಪ್ರೆಸೆಂಟ್ ಇದ್ದರು. ನಾನು ಅವರಿಗೆ ತೋರಿಸಿ, ನೀವು ಲೋಕಲ್ ಇಲ್ಲಿದ್ದವರಾದರೆ ಇದನ್ನು ಓದಿ ಹೇಳ್ಬೋದು ಅಂತ. ಸೊ ಅವ್ರು ಹೇಳ್ತಾರೆ, ನೀವು ಯಾಕೆ ಇದನ್ನು ಸೈನ್ ಮಾಡಿದ್ರಿ, ನಿಮ್ಮನ್ನು ಈ ಕೇಸನ್ನು ಅಲ್ಲೇ ಮುಗಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಪ್ರೊಫೆಸರ್ ಮಿಸಸ್ ಮಕ್ಕಳನ್ನು ಹಿಡ್ಕೊಂಡು ಓಡಿ ಬಂದು ಹೇಳ್ತಾರೆ, ಅವರ ಮೇಲೆ ಎಫ್ ಐ ಆರ್ ಹಾಕಬೇಡಿ, ನಾನು ಸುಸೈಡ್ ಮಾಡುವ ಬೇರೆ ನನ್ನ ಹತ್ರ ಆಪ್ಷನ್ ಇಲ್ಲ, ಹಾಗೆ ಹೀಗೆ ಅಂತ. ಬಟ್ ಇದು ಸ್ಟೋರಿ ಅಲ್ಲಿ ಹೋದ್ಮೇಲೆ ಗೊತ್ತಾಗಿರುವಂಥದ್ದು. ಸೊ ಅವ್ರು ಕೆಲವು ವಿಷಯ ನಮ್ಮ ಹತ್ರ ಹೇಳಿದ್ದಾರೆ, ಬಟ್ ಅವ್ರು ಮೀಡಿಯಾದ ಎದುರು ಬರ್ಲಿಕ್ಕೆ ಸ್ವಲ್ಪ ಹೆದರುತ್ತಾ ಇದ್ದಾರೆ, ಯಾಕಂದರೆ ಅವ್ರದ್ದು ಸರ್ಟಿಫಿಕೇಟ್ಸ್ ಎಲ್ಲ ಇನ್ನೂ ಕಾಲೇಜಿಂದ ಸಿಕ್ಕಿಲ್ಲ. ಪ್ರೊಸೆಸ್ ಈಗ ಎಸ್ ಎಸ್ ಪಿ ಲೆವೆಲಲ್ಲಿ ಒಂದು ಕಮಿಟಿ ಫಾರ್ಮ್ ಮಾಡಿದ್ದಾರೆ. ಫಾರ್ಮ್ ಮಾಡಿ ಈಗ ಇನ್ವೆಸ್ಟಿಗೇಷನ್ ಆಗ್ತಾ ಉಂಟು. ನಮ್ಮ ರಿಟರ್ನ್ ಕೊಟ್ಟಿರೋ ಕಂಪ್ಲೇಂಟ್ ಕೂಡ ಅಕ್ಸೆಪ್ಟ್ ಮಾಡಿದ್ದಾರೆ ಡಿ ಐ ಜಿ ಲೆವೆಲಲ್ಲಿ. ಅವರೇ ಖುದ್ದು ಅಕ್ಸೆಪ್ಟ್ ಮಾಡಿ ಸ್ಟೇಷನ್ ಲೆವೆಲಿಂದ ಅದನ್ನು ಎಸ್ ಎಸ್ ಪಿ ಲೆವೆಲಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಹತ್ತರಿಂದ ಹದಿನೈದು ದಿನದೊಳಗೆ ಇನ್ವೆಸ್ಟಿಗೇಷನ್ ಮುಗಿಸಿ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾರೆ. ಆ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಅದರಲ್ಲಿರುವಂಥ C C T V footages ಆಗಲಿ, ಅವಳ ಮೊಬೈಲ್ ಫೋನಿದು ಡೀಟೇಲ್ಸ್, ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ ಅದೆಲ್ಲ ನಮಗೂ ಕಾಪಿ ಶೇರ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಒಂದು ಸ್ವಲ್ಪ ದಿನದಲ್ಲಿ. S S P level committee form ಆಗಿರುವಂಥ ಲೆಟ್ರ್ ಕೂಡ ನಮಗೆ ಇವತ್ತು ಎಸ್ ಎಸ್ ಪಿ ಅವರು ಶೇರ್ ಮಾಡಿದ್ದಾರೆ. ಒಂದು ಇದರೆಲ್ಲ ಎಂತ ಇದೆಲ್ಲ ಪ್ರೊಸೀಜರ್ ಆದ ಹದಿನೈದು ಹದಿನಾರು ದಿನ ಆದಮೇಲೆ ನಮ್ಗೆ ಇನ್ನೊಮ್ಮೆ ಹೋಗ್ಲಿಕ್ಕೆ ಬರಲಿಕ್ಕೆ ಹೇಳಿದ್ದಾರೆ. ಅವತ್ತು ಅವರು ಬ್ರೀಫಿಂಗ್ ಕೊಡ್ತಾರೆ, ಏನೆಲ್ಲ ಆಗಿದೆ ಎಕ್ಸಾಕ್ಟ್ಲಿ ಎವಿಡೆನ್ಸ್ ಎಲ್ಲ ಒಟ್ಟಿಗೆ ನಮಗೆ ಹೇಳ್ತಾರೆ ಅಂತ ಹೇಳಿದ್ದಾರೆ. ಆಮೇಲೆ ಚಾರ್ಜ್ ಶೀಟ್ ಏನಿದೆ, ಯಾರೋ ತಪ್ಪು ತಪ್ಪಿತಸ್ಥರಿದ್ದರೆ ಅವರ ಅಗೇನ್ಸ್ಟ್ ಚಾರ್ಜ್ ಶೀಟ್ ಎಲ್ಲ ಫೈಲ್ ಆಗುತ್ತೆ. ಶನಿವಾರ ನಮಗೆ ಸುದ್ದಿ ಬಂದಿದ್ದು, ಇಮಿಡಿಯೇಟ್ಲಿ ಹೊರಟ್ವಿ. So Sunday morning Delhi reach ಆಗಿ ಅಲ್ಲಿಂದ ಅಮೃತ್ಸರ್ ಥ್ರೂ Punjab ಇಗೆ ಹೋದ್ವಿ. ಸೊ ಅವಳಿಗೆ ಜರ್ಮನಿಯಲ್ಲಿ ಕಲಿಸ್ಬೇಕಂತ ಕಲಿಬೇಕಂತ ತುಂಬ ಆಸೆ. ಹೈಯರ್ ಎಜುಕೇಷನ್ ಮಾಡಿ ಅಲ್ಲೇ ಜಾಬ್, ಒಳ್ಳೆ ಬ್ರೈಟ್ ಸ್ಟೂಡೆಂಟ್. ಅಂದರೆ ಅವಳಿಗೆ ಎಲ್ ಪಿ ಯುನಲ್ಲಿ ಕಲಿತು ಇಮಿಡಿಯೇಟ್ಲಿ ಅಲ್ಲಿಂದನೇ ಕ್ಯಾಂಪಸ್ ಪ್ಲೇಸ್ಮೆಂಟಲ್ಲಿ ಸ್ಪೈಸ್ ಜೆಟಲ್ಲಿ ಕೆಲಸ ಆಗಿತ್ತು ಡೆಲ್ಲಿಯಲ್ಲಿ. ಸೊ ಡೆಲ್ಲಿಯಲ್ಲಿ ಕೆಲಸ ಮಾಡ್ತಾಯಿದ್ಲು. ಸೊ ರೀಸೆಂಟಾಗಿ ಒಂದು ಟೆನ್ ಫಿಫ್ಟೀನ್ ಡೇಸ್ ಬ್ಯಾಕ್ ನನ್ನ ನನ್ನ ಮತ್ತು ಅವಳ ನಡುವಲ್ಲಿ ಜರ್ಮನಿ ಹೋಗುವ ರಿಲೇಟೆಡ್ ಕಮ್ಯುನಿಕೇಷನ್ ಆಗ್ತಾಯಿತ್ತು. ಸೊ ನಾರ್ಮಲ್ಲೇ ಇತ್ತು ಎಲ್ಲ. ಮೊನ್ನೆ ಹೀಗೆ ಸುದ್ದಿ ಬಂತು, ಅಲ್ಲಿಂದ ಹೀಗೆ ಡೆತ್ ಆಗಿದೆ ಅಂತ ಹೇಳಿದಾಗ ನಾನು ಅಮ್ಮನಿಗೆ ಕಾಲ್ ಮಾಡಿದಾಗ ನಾನು ಕೇಳಿದೆ, ಅವಳು ಯಾಕೆ Punjab ಇಗೆ ಹೋಗಿದೆ ಅಂತ ಕೇಳಿದಾಗ ಅಮ್ಮ ಹೇಳ್ತಾರೆ, ಅವಳು ನಿನ್ನೆ ಹೇಳಿದ್ಲು ಜರ್ಮನಿಗೆ ಹೋಗೋ ಸಲುವಾಗಿ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡಲಿಕ್ಕುಂಟು. ಸೊ ಕೆಲವು ಪ್ರೊಫೆಸರ್ನವರು ಅವಳಿಗೆ ಆನ್ಲೈನ್ ಕೊಟ್ಟಿದ್ದಾರೆ, ಯಾರೋ ಒಬ್ಬರು ಪ್ರೊಫೆಸರ್ ಪ್ರೊಫೆಸರ್ಸ್ ಆಗಲಿ ಅಲ್ಲಿ ಕಲಿತ ಎಚ್ ಒ ಡಿಸ್ ಆಗಲಿ ಅವ್ರು ಎನ್ ಒ ಸಿ ಅಂತ ಕೊಡ್ತಾರೆ. ಜರ್ಮನಿ ಸ್ವಲ್ಪ ಸ್ಟ್ರಿಕ್ಟ್ ಇರುವಂಥ ಕಂಟ್ರಿ, ಸೊ ಎಕ್ಸ್ಟ್ರಾ ಸರ್ಟಿಫಿಕೇಟ್ಸ್ ಎಲ್ಲ ಬೇಕಾಗುತ್ತೆ. ಸೊ ಹಾಗಾಗಿ ಒಂದು ಪ್ರೊಫೆಸರ್ ಯಾರೋ ಇಲ್ಲಿ ಬಂದೇ ನಾನು ಕೊಡ್ತೀನಿ ಅಂತ ಹೇಳಿ, ಆನ್ಲೈನೆಲ್ಲ ಕೊಡೋಕ್ಕಾಗಲ್ಲ, ಬೇರೆಯವರೆಲ್ಲ ಕೊಟ್ಟರಂತೆ. ಸೊ ಹಾಗಾಗಿ ಅವಳು ಫ್ರೈಡೇ ಹೋಗಿದ್ದಾಳೆ. ಫ್ರೈಡೇ ಹೋಗಿ ಅವತ್ತು ಕೊಡಲಿಲ್ಲ, ಇವತ್ತು ಕೊಡೋಕ್ಕಾಗಲ್ಲ, ನಾಳೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಅವತ್ತು ಫ್ರೈಡೇ ಈವ್ನಿಂಗ್ ಕೂಡ ಕಾಲ್ ಮಾಡಿದ್ದಾರೆ ಅಪ್ಪ ಅಮ್ಮನಿಗೆ. ಒನ್ ಆಲ್ಮೋಸ್ಟ್ ಒಂದು forty five minutes to one hour ಮಾತಾಡಿದ್ದಾಳೆ. ಇದರ ಬಗ್ಗೆ ಏನೂ ಮಾತಾಡಿಲ್ಲ, ಎಲ್ಲ ನಾರ್ಮಲ್ ಆಗಿ ಯಾವಾಗಲೂ ಯೂಶ್ವಲಿ ಹೇಗೆ ಮಾತಾಡ್ತಾಳೆ ಅಷ್ಟು ಖುಷಿ ಖುಷಿಯಲ್ಲೇ ಮಾತಾಡಿದ್ದಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೈನ್ ತರ್ಟಿಗೆ ಅಮ್ಮನಿಗೆ ಮೆಸೇಜ್ ಹಾಕ್ತಾಳೆ, ನಾನು ಕಾಲೇಜ್ ಮುಟ್ಟಿದ್ದೀನಿ ಅಂತ ಕೇಳ್ತಾಳೆ. ಆಗ ಅಮ್ಮ ಹೇಳ್ತಾರೆ, ಏನಾದರೂ ಖರ್ಚಿಗೆ ಏನಾದರೂ ಹಣ ಏನಾದರೂ ಬೇಕಾ ಅಂತ ಕೇಳಿ, ಬೇಡ ನನ್ನ ಹತ್ರ ಇದೆ ಅಂತ ಹೇಳ್ತಾಳೆ. That is a last message ಆಕಾಂಕ್ಷನಿಂದ to ಅವ ನಮ್ಮ ಫ್ಯಾಮಿಲಿಗೆ, ಅಮ್ಮನಿಗೆ. ಆಮೇಲೆ ನಮಗೆ ಫೋರ್ ಫೋರ್ ತರ್ಟಿ ಆಗುವಾಗ ಕಾಲ್ ಬರುತ್ತೆ. ಸ್ಪೈಸ್ ಜೆಟ್ ಅವರು ಟ್ರೈ ಮಾಡ್ತಾರೆ ಇನ್ಫಾರ್ಮ್ ಮಾಡಲಿಕ್ಕೆ, ಅಮ್ಮನಿಗೆ ಫಸ್ಟ್ ಕಾಲ್ ಹೋಗುವಂಥದ್ದು. ಆದರೆ ಫಸ್ಟ್ ಅವ್ರು ನಂಬೋದಿಲ್ಲ, ಯಾಕೆಂದರೆ ಅದು ಕಾಲ್ ಬಂದ ನಂಬರ್ I we are ಥರ ನಂಬರ್, ಅದು ಕಂ ಕಂ ಕಂಪ್ಯೂಟರ್ ಜನ್ರೇಟೆಡ್ ನಂಬರ್ ಥರ. ಸೊ ಫಸ್ಟ್ ಅವರು ಫೇಕ್ ಅಂತ ಎಣಿಸಿದರು. ಆಮೇಲೆ ಕಂಟಿನ್ಯೂಸ್ ಕಾಲ್ಸ್ ಬಂತು, ಅಪ್ಪನಿಗೆ ಕಾಲ್ ಬಂತು. ಸೊ ಸೊ ಕಾಲ್ಸ್ ಮೇಲೆ ಕಾಲ್ಸ್ ಬಂದಾಗ ಆಲ್ಮೋಸ್ಟ್ ಗೊತ್ತಾಯ್ತು ಏನೋ ಪ್ರಾಬ್ಲಮ್ ಆಗಿದೆ ಅಂತ. ಈಗಲೂ ಸ್ಪೈಸ್ ಜೆಟ್ಟಲ್ಲಿ ವರ್ಕ್ ಮಾಡ್ತಾಯಿದ್ಲು. ಸ್ಪೈಸ್ ಜೆಟ್ಟಲ್ಲಿ ರಜೆ ಹಾಕಿ ಹೋಗಿರುವಂಥದ್ದು ಸರ್ಟಿಫಿ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡಲಿಕ್ಕೆ. ಸೊ ನಮ್ಗೆ ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಆಯಿತು. ಮತ್ತು ನಮ್ಮ ಸೋರ್ಸಸ್ ಎಲ್ಲ ಥ್ರೂ ಕನ್ಫರ್ಮ್ ಮಾಡಿದ್ವಿ, ಆಲ್ಮೋಸ್ಟ್ ನಿಜ ಅಂತ ಗೊತ್ತಾಯಿತು. ಇಮಿಡಿಯೇಟ್ಲಿ ನಾವು ಹೊರಟ್ವಿ. ಸಂಡೇ ಮಾರ್ನಿಂಗ್ ನಾವು ರೀಚ್ ಆಗ್ತೇವೆ. ಅಲ್ಲಿಂದ ಮಧ್ಯಾಹ್ನ ಡೆಲ್ಲಿ, ಡೆಲ್ಲಿಯಿಂದ ಮಧ್ಯಾಹ್ನ Punjab ರೀಚ್ ಆಗ್ತೇವೆ. ಒಂದು ಸುಮಾರು ಮೂರು ನಾಲ್ಕು ಗಂಟೆ ಹೊತ್ತಿಗೆ ಸ್ಟೇಷನ್ ರೀಚ್ ಆಗಿ ಅಲ್ಲಿ ಸ್ಟೇಷನ್ ಅವರು ಒಳ್ಳೆ ರೀತಿಯಲ್ಲೇ ಬಿಹೇವ್ ಮಾಡ್ತಾಯಿದ್ರು. ಪೊಲೀಸವರೆಲ್ಲ ಕೂತ್ಕೊಳ್ಳಿಸಿ ಮಾತಾಡಿದರು, ರೀಸನ್ ಎಲ್ಲ ಕೇಳ್ತೇವೆ. ಅವ್ರು ಹೇಳ್ತಾರೆ ಸುಸೈಡೇ ಕನ್ಫರ್ಮ್, ಫುಟೇಜಸ್ ಇದೆ ಅಂತ ಹೇಳಿ ತೋರಿಸ್ತಾರೆ. ಆಗೆಲ್ಲ ಕನ್ವಿನ್ಸ್ ಆಗ್ತಾಯಿತ್ತು, ಯಾಕಂದರೆ ಫುಟೇಜಲ್ಲಿ ಜಂಪ್ ಮಾಡುವಂಥ ಇದಿರಲಿಲ್ಲ. ಆದರೆ ಅವಳು ಆಚೆ ಈಚೆ ಹೋಗುವಂಥದ್ದು, ಕೆಳಗೆ ಬೀಳುವಂಥ ಮಾತು ಒಂದು ಫುಟೇಜ್ ತೋರಿಸ್ತಾರೆ. ಸೊ ಆಲ್ಮೋಸ್ಟ್ ನಮಗಂತೂ ಆಯಿತು, ಓಕೆ ಸುಸೈಡ್ ಮಾಡಿದ್ದಾಳೆ ಹಾಗೆ. ಸೊ ಆ ಆ್ಯಂಗಲಲ್ಲೇ ಕನ್ವಿನ್ಸ್ ಮಾಡ್ತಾಯಿದ್ರು. ಅಲ್ಲಿ ಯಾರೋ ಒಬ್ಬರು ಏಜ್ಡ್ ಪರ್ಸನ್ ಕೂತ್ಕೊಂಡಿದ್ರು ಸ್ಟೇಷನ್ ಒಳಗೆ. ನಾವೆನ್ಸಿದ್ವಿ he might be some police levels, ಅಂದರೆ S S P level, D I G. ಅವರು ಕೂಡ ಕನ್ವಿನ್ಸ್ ಮಾಡ್ತಾಯಿದ್ರು, ಯಾಕೆ ಎಫ್ ಐ ಆರ್ ಸುಮ್ಮನೆ ಹಾಗೆ ಹೀಗೆ. ಸೊ ಏನೋ ಒಂದು ಪ್ರೊಫೆಸರ್ ಆ್ಯಂಗಲೆಲ್ಲ ತೋರಿಸ್ತಾರೆ ಅವರು, ಪ್ರೊಫೆಸರ್ ಆ್ಯಂಗಲಲ್ಲಿ ಹೋಗಿ ಅವಳೇ ಸುಸೈಡ್ ಮಾಡಿರ್ತಾಳಂತೆಲ್ಲ ಹೇಳಿ ಇದು ಮಾಡ್ತಾರೆ. ಸೊ ನಾವೆನಿಸಿದ್ವಿ ಓಕೆ ನಮ್ಮ ಹುಡುಗಿ ಸೈಡಿಂದ ತಪ್ಪಾಗಿದ್ರಿಂದ ಏನಾದರೂ ಯಾಕೆ ಅಂತ ಹೇಳಿ almost four to five hours, ಅಂದರೆ ಏಯ್ಟ್ ಟು ನೈನ್ ಓ ಕ್ಲಾಕ್ ತನಕ ಅವರು ಇದೇ ಕನ್ವಿನ್ಸ್ ಮಾಡ್ತಾ ಇರ್ತಾರೆ. ಬಿಟ್ವೀನಲ್ಲಿ ಬಾಡಿ ನೋಡಲಿಕ್ಕೆ ಒಮ್ಮೆ ಹೋಗ್ತೇವೆ, ಕನ್ ಕನ್ಫರ್ಮ್ ಮಾಡಲಿಕ್ಕೆ ಅವಳದೆ ಅಂತ. ಬಾಡಿ ಐಡೆಂಟಿಫಿಕೇಷನ್ ಮಾಡಿ ರಿಟರ್ನ್ ಬಂದ ಮೇಲೆ ಇವರೆಲ್ಲ ಕೂತ್ಕೊಂಡು ಕನ್ವಿನ್ಸ್ ಮಾಡ್ತಾ ಇರ್ತಾರೆ ನಮ್ಮನ್ನು. ಸೊ ಅವತ್ತಿಗೆ ಅಲ್ಲೇ ಬಿಟ್ಬಿಟ್ವಿ ನಾವು, ಮೇಜರ್ ಡಿಸಿಷನ್ ಏನು ತಗೊಂಡಿಲ್ಲ ಅವತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಮಗೆ ಕಾಲ್ ಬರುತ್ತೆ ಸ್ಟೇಷನಿಂದ, almost seven seven thirty ಸ ಮಂಡೇ ಮಾರ್ನಿಂಗ್ ನಮಗೆ ಕಾಲ್ ಬರುತ್ತೆ, ಡಿ ಐ ಜಿ ಅವರು ಕರೆಸಿದ್ದಾರೆ ಅಂತ ಹೇಳಿ. ನಮ್ಮ ನಮ್ಮನ್ನು ಕರ್ಕೊಂಡು ಡಿ ಐ ಜಿ ಆಫೀಸಿಗೆ ಹೋಗ್ತೇವೆ. ನಾನು, ನನ್ನ ತಂದೆ, ನನ್ನ ಮಿಸ್ಸಸ್ಸು ಮತ್ತು ನನ್ನ ಚಿಕ್ಕಪ್ಪ ಹೋಗಿ ಹೋಗ್ತೀವಿ. ಅಲ್ಲಿ ಹೋದಾಗ ಸೊ ಡಿ ಐ ಜಿ ಅವ್ರು ಹೇಳ್ತಾರೆ, ನೀವು ಯಾಕೆ ಎಫ್ ಐ ಆರ್ ಫೈಲ್ ಮಾಡಿಲ್ಲ ಕಂಪ್ಲೇಂಟ್. ಸೊ ನಾವು ಹೇಳಿದ್ವಿ ನಿನ್ನೆ ಪೊಲೀಸವರು ಈ ಆ್ಯಂಗಲಲ್ಲಿ ಅಂತ ಹೇಳ್ತಾಯಿದ್ರು. ಸೊ ನಾವು ಎನಿಸಿದ್ದು ಅದು ನಿಜ ಇರ್ಬೋದು. So we did not go to file. So D I G ಅವ್ರು ಹೇಳ್ತಾರೆ, ಹಾಗೆ ಮಾಡಬೇಡಿ, ಎಫ್ ಐ ಆರ್ ಫೈಲ್ ಮಾಡಿ, ಪ್ರೊಫೆಸರ್ ಯಾರೇ ಇರಲಿ ಇರಲಿ, what if he has done the same thing to other girls, ಬೇರೆ ಹುಡುಗರೊಟ್ಟಿಗೂ ಬೆ ಮಾಡಿರ್ಬೋದು, ಹೀಗೆ ಟ್ರ್ಯಾಪ್ ಆಗಿರ್ಬೋದು. So we don't know what is the truth. So F I R file ಮಾಡಿ, ನಾವು ಕರೆಕ್ಟ್ ಇನ್ವೆಸ್ಟಿಗೇಷನ್ ಮಾಡ್ತೇವೆ. Even if it is suicide, investigation ಆಗಲಿ, ನಿಮಗೆ ನಿಜ ಗೊತ್ತಾಗುತ್ತೆ. ಸೊ ಡಿ ಐ ಜಿಯೇ ನಮ್ಮನ್ನು ಕನ್ವಿನ್ಸ್ ಮಾಡಿದ್ದು ಎಫ್ ಐ ಆರ್ ಫೈಲ್ ಮಾಡಲಿಕ್ಕೆ. ಆಗ ಈ ಪಗ್ವಾರ ಪೊಲೀಸ್ ಸ್ಟೇಷನ್ ಅವರು ಕುತ್ಕೊಂಡಿದ್ರು ಅಲ್ಲಿ, ಅವರು ಕೂಡ ಎಗ್ರಿ ಮಾಡಿದರು. ನಾವು ಹೇಳಿದ್ದೆ, ಸರ್ ನೀವು ಅಷ್ಟು ಕಾನ್ಫಿಡೆಂಟಾಗಿ ಹೇಳಿದ್ರೆ ಓಕೆ, we are ready, ನಮಗೇನು ಪ್ರಾಬ್ಲಮ್ ಇಲ್ಲ ಎಫ್ ಐ ಆರ್ ಫೈಲ್ ಮಾಡಲಿಕ್ಕೆ. ಸೊ ಡಿ ಐ ಜಿ ಅವರು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಫಗ್ವಾರ ಪೊಲೀಸ್ ಸ್ಟೇಷನ್ ಅವರಿಗೆ, ಎಫ್ ಐ ಆರ್ ಫೈಲ್ ಮಾಡಿ ಅಂತ ಹೇಳಿ, ನಂದು ಮತ್ತು ತಂದೆದು ಅಥವಾ ತಾಯಿದು ಸ್ಟೇಟ್ಮೆಂಟ್ ತಗೊಂಡು ಫೈಲ್ ಮಾಡಿ ಅಂತ. ಹಾಗೆ ಹೋಗ್ತೀವಿ. ಪೊಲೀಸ್ ಸ್ಟೇಷನ್ ಮುಟ್ಟಿದ ಕೂಡಲೇ ಇವರು ಉಲ್ಟಾ ಹೊಡಿತಾರೆ ಪೊಲೀಸವರು.
ಯಾರು ಪೊಲೀಸ್?
ಡಿ ಐ ಜಿ ಅವರಿಗೆ ಇನ್ಸ್ಟ್ರಕ್ಷನ್, ಅವರೇ ಉಲ್ಟಾ ಹೊಡಿತಾರೆ. ಏನೋ ಎಲ್ಲ ಪಂಜಾಬಿಲಿ ಟೈಪ್ ಮಾಡ್ತಾ ಇರ್ತಾರೆ, ಮತ್ತು ಅದನ್ನು ಪುನಃ ಕನ್ವಿನ್ಸ್ ಮಾಡ್ತಾರೆ, ಬೇಕಾ ಡಿ ಐ ಜಿ ಎಲ್ಲ ಹೇಳಿದನ್ನು ಮಾತನ್ನು ಸೈಡಲ್ಲಿ ಇಡಿ, ನೀವು ನಿನ್ನೆ ಸ್ಟೇಟ್ಮೆಂಟ್ ಅದಲ್ಲೇ ಫಿಕ್ಸ್ ಆಗಿರಿ, ಅವಳು ಸುಸೈಡ್ ಮಾಡಿದಾಳೆ, ಡಿಪ್ರೆಷನ್ ಯಾಕೆ. ಡಿ ಐ ಜಿ ಪರಿಚಯದವರೇ ಅಲ್ಲ, ಹೀಸ್ ಅ ವೆರಿ, ಅವರು ಒಂದು ಒಳ್ಳೆ ಪರ್ಸನ್ ಅವರು. ಓಕೆ, ಯಾಕೆಂದರೆ ಅವರೇ ಸ್ವತಃ ಇಂಟ್ರೆಸ್ಟಲ್ಲಿ ನಮ್ಮನ್ನೇ ಅವರೇ ಪ್ರೆಷರೈಸ್ ಮಾಡಿ, ಪ್ರೆಷರೈಸ್ ಅಂದರೆ ಅವರು ಹೀಗೆ ಸಜೆಷನ್ ಮಾಡಿ, will see what it is. But police ಸ್ಟೇಷನಲ್ಲಿ exactly ಉಲ್ಟಾ. ಸೊ ಹಾಗಾಗಿ ನಾವು ಅಲ್ಲಿ ಹೋಗ್ತೀವಿ, ಅವ್ರು ಹೇಳ್ತಾರೆ, ಪುನಃ ಕನ್ವಿನ್ಸ್ ಮಾಡ್ತಾರೆ, ಅವರು ಏನೇನೋ ರೀಸನ್ಸ್ ಕೊಡ್ತಾರೆ, ಹೇಳ್ತಾರೆ ಎಫ್ ಐ ಆರ್ ಫೈಲ್ ಆದರೆ ನಿಮಗೆ ಊರಿಗೆ ಹೋದ್ಮೇಲೆ ಪುನಃ ಹತ್ತು ಹದಿನೈದು ಸರ್ತಿ ಬರಬೇಕಾಗುತ್ತೆ, ಮತ್ತು ಪ್ರೊಫೆಸರ್ ಇದು ಜಾಬ್ ಹೋಗುತ್ತೆ. ಸೊ ಆ ಪೊಲೀಸ್ ಅವರು ಇನ್ಸ್ಪೆ ಡಿ ಎಸ್ ಪಿ ಕೂಡ ಇದ್ದರು, ಡಿ ಡಿ ಎಸ್ ಪಿ ಕೂಡ ಇದ್ದರು, ಡಿ ಎಸ್ ಪಿ ಇದ್ದರು, ಇನ್ಸ್ಪೆಕ್ಟರ್ ಇದ್ದರು, ಸ್ಟೇಷನ್ ಹೌಸ್ ಆಫೀಸರ್ ಇದ್ದರು, ಎಲ್ಲರೂ ಇದ್ದರು.
ಆ ಥರ ಎಲ್ಲ ಇನ್ಸ್ಪೆಕ್ಟ್ರ್ ಹೇಳ್ತಾ ಇದ್ದಾರಾ ಅಥವಾ ಜಸ್ಟ್ ಕಾನ್ಸ್ಟೇಬಲ್, ಡಿ ಎಸ್ ಪಿ ಕೂಡ?
ಇವರೆಲ್ಲರೂ ಒಂದೇ ಚಿ ಇದು ಹೇಳ್ತಾ ಇದ್ದಾರೆ, ಆ ಒಂದು ಜಾಬ್ ಹೋಗುತ್ತೆ, ನಿಮಗೆ ಹತ್ತು ಹದಿನೈದು ಸರ್ತಿ ಬರಬೇಕಾಗುತ್ತೆ, ಅದೆಲ್ಲ ಕಷ್ಟ, ನೀವು ಬರೋದಿಲ್ಲ. ಸೊ ಅವರು ಪ್ರೊಫೆಸರ್ ಇದು ಯಾರ್ದು ನಾವು D I G F I R ಹಾಕ್ಲಿಕ್ಕೆ ಹೇಳ್ತಾ ಇದ್ದಾರೆ.
ಯಾರ್ದು ಜಾಬ್ ಹೋಗುತ್ತೆ? ಪ್ರೊಫೆಸರ್.
ಆಗ ನಮಗೆ ಡೌಟ್ ಬರ್ಲಿಕ್ಕೆ ಸ್ಟಾರ್ಟ್ ಆದದ್ದು, ಯಾಕೆಂದರೆ ಒಬ್ಬಳು ಹುಡುಗಿದು ಡೆತ್ ಆಗಿದೆ, ಆ ಡೆತ್ತಿಗಿಂತ ಅವರಿಗೆ ಆ ಪ್ರೊಫೆಸರಿದ್ದು ಜಾಬ್ ಮೇಲೆ ಕನ್ಸರ್ನ್. ಸೊ ಆಗಲೂ ಕೂಡ ಆ ಒಬ್ಬರು ಆ ಏಜ್ಡ್ ವ್ಯಕ್ತಿ ಆಗ ಆಗ ಇರಲಿಲ್ಲ ನಾವು ಬರುವಾಗ. ಒಂದು ಟೆನ್ ಮಿನಿಟ್ಸ್ ನಾವು ಅಡಮೆಂಟಾಗಿ ಹೇಳಿದ್ವಿ, ಇಲ್ಲ D I G sir against ನಾವು ಹೋಗಲ್ಲ, ನೀವು ಎಫ್ ಐ ಆರ್ ಫೈಲ್ ಮಾಡಲೇಬೇಕು ಅಂತ. ಆಮೇಲೆ ಅವ್ರು ಹೇಳ್ತಾರೆ ಹೊರಗೆ ಕೂತ್ಕೊಳ್ಳಿ. ಇಮಿಡಿಯೇಟ್ಲಿ ಆ ಏಜ್ಡ್ ಪರ್ಸನ್ ಬರ್ತಾರೆ. ಆವಾಗ ನಮ್ಗೆ ಗೊತ್ತಾಗುತ್ತೆ ಅದು ಎಲ್ ಪಿ ಯುದು ಯಾರೋ ಡೈರೆಕ್ಟರ್ ಲೆವೆಲಲ್ಲಿರುವಂಥ ಒಬ್ಬ ಮನುಷ್ಯ. ಸೊ ಅವರು ಇನ್ವ ಕಾಲೇಜಿದು.
ಯಾವುದು ಡೈರೆಕ್ಟರ್ ಇದು ಕಾಲೇಜಿನ? ಓಕೆ.
ಸೊ ಹೀ ಅವರಿಗೆ ಅವ್ರ ಕಾಲೇಜ್ ಅಗೇನ್ಸ್ಟ್ ಕೇಸ್ ಆಗಲಿಕ್ಕಿಲ್ಲ. ಸೊ ಅವರು ಬಂದು ಇದೆಲ್ಲ ಒಳಗಿಂದ ಸೆಟ್ಟಿಂಗ್ ಮಾಡ್ತಾ ಇದ್ದಾರೆ. ಆಮೇಲೆ ಒಂದು forty five minutes one hour ಹೊರಗೆ ಕಾಯಿಸ್ತಾರೆ. ಕಾಯಿಸಿ ಇಮಿಡಿಯೇಟಾಗಿ ಪೇ ಪಂಜಾಬಿಯಲ್ಲೇನೋ ಸ್ಟೇಟ್ಮೆಂಟ್ ಎಲ್ಲ ಬರ್ದ್ಕೊಂಡು ಹೇಳ್ತಾರೆ, ಇದು ಪೋಸ್ಟ್ ಮಾರ್ಟಮಿಗೆ ರೆಡಿ ಆಗ್ತಾ ಉಂಟು, ಸೈನ್ ಮಾಡಿ ಅಂತ. ಏನೋ ಡೌಟ್ ಬಂತು ನನಗೆ, ನಾವು ಕೇಳಿದ್ದೆ ಇದು ಪಂಜಾಬಿಯಲ್ಲಿದೆ, ನನಗೆ ನಮಗೆ ಅದು ಲ್ಯಾಂಗ್ವೇಜ್ ಬರೋದಿಲ್ಲ, ಟ್ರಾನ್ಸ್ಲೇಟ್ ಮಾಡ್ತೀರಾ ಅಂತ. ಹೇಳಿ, ಇಲ್ಲ ನೀವು ಹೇಳಿದ್ದನ್ನೇ ನಾವು ಬರ್ದಿದ್ದೀವಿ ಅಂತ ಹೇಳಿ. ಎಂಟೈರ್ ಥಿಂಗ್ ಪಂಜಾಬಿಯಲ್ಲಿತ್ತು, ಖಾಲಿ ನೇಮ್ಸ್ ಇಂಗ್ಲೀಷಲ್ಲಿತ್ತು. ಅದರಲ್ಲಿ ನನಗೆ ಡೌಟ್ ಬರಲಿಕ್ಕೆ ರೀಸನ್, ನಮ್ಮದೆಲ್ಲ ಹೆಸರಿದೆ, ನನ್ನ ತಂದೆದ ಹೆಸರಿದೆ, ಆಕಾಂಕ್ಷಂದು ಹೆಸರಿದೆ, ನನ್ನ ಹೆಸರಿದೆ, ನನ್ನ ಚಿಕ್ಕಪ್ಪಂದು ಎವಿಡೆನ್ಸ್, ಹಾಗೆ ಎಲ್ಲ ಹೆಸರಿದೆ. ಆದರೆ ಪ್ರೊಫೆಸರ್ದು ಹೆಸರಿಲ್ಲ, ಎಲ್ ಪಿ ಯು ಕಾಲೇಜಿದು ಹೆಸರಿಲ್ಲ. ಸೊ ಇಮಿಡಿಯೇಟ್ಲಿ ನಾನು ಫೋನಲ್ಲಿ ಫೋಟೋ ತೆಗೆದೆ, ಹೊರಗಡೆ ಓಡಿ ಬ ಅಷ್ಟೆಲ್ಲ ಅವ್ರು ಸೈನ್ ಮಾಡಿ ತೆಗೆಸಿದ್ರು. ಆಲ್ರೆಡಿ ಪ್ರೆಷರ್ ಗಡಿಬಿಡಿಯಲ್ಲಿ ಸೈನ್ ಮಾಡಿ ತೆಗೆಸಿದ್ರು. ಹೊರಗಡೆ ಈ ಮೀಡಿಯಾದವರೆಲ್ಲ ಪ್ರೆಸೆಂಟ್ ಇದ್ದರು. ನಾನು ಅವ್ರಿಗೆ ತೋರಿಸಿ, ನೀವು ಲೋಕಲ್ ಇಲ್ಲಿದ್ದವರಾದರೆ ಇದನ್ನು ಓದಿ ಹೇಳ್ಬೋದು ಅಂತ. ಸೊ ಅವ್ರು ಹೇಳ್ತಾರೆ, ನೀವು ಯಾಕೆ ಇದನ್ನು ಸೈನ್ ಮಾಡಿದ್ರಿ, ನಿಮ್ಮನ್ನು ಈ ಕೇಸನ್ನು ಅಲ್ಲೇ ಮುಗಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. Akanksha ಸೂಸೈಡ್, ಯಾರೋ ಫ್ರೆಂಡನ್ನು ಮೀಟ್ ಆಗ್ಲಿಕ್ಕೆ ಬಂದು ಡಿಪ್ರೆಷನಲ್ಲಿದ್ಲು, ಹಾರಿ ಸೂಸೈಡ್ ಮಾಡಿದ್ಲು. ಇಮಿಡಿಯೇಟ್ ನಾನು ಒಳಗೆ ಹೋದೆ. ಒಳಗೋಗಿ ಕೇಳಿದೆ ನಾನು ಅವ್ರ ಹತ್ರ, ಸರ್ ಡಿ ಐ ಜಿ ಹೇಳಿದ್ದು ಕೂಡ ಇದಕ್ಕೆ ನೀವು ಬರೆದಿದ್ದಕ್ಕೂ ಕಂಪ್ಲೀಟ್ಲಿ ವ್ಯತ್ಯಾಸ ಇದೆ. ನಾವು ಎಫ್ ಐ ಆರ್ ಫೈಲ್ ಮಾಡ್ಲಿಕ್ಕೆ ಬರುವಂಥದ್ದು, ಇದು ಎಫ್ ಐ ಆರ್ ಅಲ್ಲ, ನೀವು ಇಲ್ಲ ಕೇಸನ್ನು ಮುಗಿಸ್ಲಿಕ್ಕೆ ನೋಡ್ತಾ ಇದ್ದೀರಾ. ಅವ್ರಾಗ ಸ್ವಲ್ಪ ಅವರಿಗೆ ಪ್ಯಾನಿಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆದರು. ಅವ್ರು ಹೇಳ್ತಾರೆ, ಈ ಸ್ಟೇಟ್ ನೀವು ಒಮ್ಮೊಮ್ಮೆ ಸ್ಟೇಟ್ಮೆಂಟ್ ನಿನ್ನೆ ಹಾಗೆ ಹೇಳಿದ್ರಿ, ಇವತ್ತು ಹೀಗೆ ಹೇಳಿದ್ರಿ. ನಾನು ಹೇಳಿದ್ದು ನಮ್ಮದಲ್ಲ ಸರ್, ನಿಮ್ಮದೇ ಸುಪೀರಿಯರ್ ಕೊಟ್ಟಿರುವಂಥ ಆರ್ಡರ್, ಡಿ I G ಅವರೇ ಹೇಳಿದ್ದಾರೆ. So it is not our stands. ನಮ್ಗೆ ಹೇಳಿದ್ದು ಮತ್ತು ಮಿಸಸ್ ಕೂಡ ಅಲ್ಲಿ ಸ್ವಲ್ಪ ಇದು ಮಾಡಿದರು, ಎಫ್ ಐ ಆರ್ ಆಗದೆ ಹೋಗೋದಿಲ್ಲ ಅಂತ ಹೇಳಿ. ಸೊ ಆದರೆ ಪೋಸ್ಟ್ ಮಾರ್ಟಮಿಗೆ ಸ್ವಲ್ಪ ಡಿಲೇ ಆಗ್ತದೆ. So we started with that post mortem process. Post mortem ಪ್ರೊಸೆಸನ್ನು ಅವರು ಪ್ರೀವಿಯಸ್ ನಮ್ಮ ಸ್ಟೇಟ್ಮೆಂಟ್ ಬೇಸಿಸಲ್ಲೇ ಕಂಟಿನ್ಯೂ ಮಾಡಿದರು. ಸೊ ಪೋಸ್ಟ್ ಮಾರ್ಟಮ್ ಎಲ್ಲ ಮುಗಿಯುವಾಗ ನೈಟ್ ಆಯಿತು. ಸೊ ನೆಕ್ಸ್ಟ್ ಡೇ ನಮಗೆ ಅಲ್ಲಿ ಸ್ವಲ್ಪ ಮಾತಾಡಿ ಇದೆಲ್ಲ ಆಗಿ ಅಲ್ಲಿ ಒಬ್ಬರು ಲೋಕಲ್ ಲೀಡ್ರ್ ಒಬ್ಬರು ಬರ್ತಾರೆ. ಅವ್ರು ಸ್ವಲ್ಪ ಅಲೆಕ್ಸ್ ಅಂತ ಹೇಳಿ, ಅವ್ರು ಸ್ವಲ್ಪ ಸಪೋರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರು ಸ್ವಲ್ಪ ಇನ್ಫ್ಲೂಯೆನ್ಷಿಯಲಲ್ಲಿ ಅವರು ಡೈರೆಕ್ಟ್ ಡಿ ಐ ಜಿ ಲೆವೆಲಲ್ಲೆಲ್ಲ ಮಾತಾಡಿ ಅವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ಏನೋ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತದೆ. ಸೊ ಡಿ ಐ ಜಿ ಅವರು ನಮ್ಮನ್ನು ಎಸ್ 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 ಪಿ ಆಫೀಸಿಗೆ ಕಳಿ ಕರೆಸ್ತಾರೆ. ಎಸ್ ಎಸ್ ಪಿ ಅವರು ಎಕ್ಸಾಕ್ಟ್ಲಿ ಎಲ್ಲ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ನಾವು ಹೇಳಿದ್ವಿ, ಅವ್ರು ನಾವು ಸಹ ಅವರಿಗೆ ಎಕ್ಸ್ಪ್ಲೇನ್ ಮಾಡಿದ್ವಿ ಏನೆಲ್ಲ ಆಗಿದೆ ಅಂತ. ಸೊ ಎಸ್ ಎಸ್ ಪಿ ಅವ್ರು ಹೇಳ್ತಾರೆ, ನಾನು ಡೈರೆಕ್ಟ್ಲಿ ಕಂಪ್ಲೇಂಟನ್ನು ನಾನೇ ರಿಸೀವ್ ಮಾಡ್ತೀನಿ ಸೊ ಅಂತ ಹೇಳಿ ಎಸ್ ಎಸ್ ಪಿ ಅವರು ಅಲ್ಲಿ ಒಂದು ನಾನು ಕಂಪ್ಲೇಂಟ್ ಬರೆದು ಕೊಡ್ತೇನೆ ಎಗೇನ್ಸ್ಟ್ ಆ ಪ್ರೊಫೆಸರ್. ಅಲ್ಲಿಂದ ಡಿ ಐ ಜಿ ಆಫೀಸಿಗೆ ಕರ್ಕೊಂಡು ಹೋಗ್ತಾರೆ. ಅವರು ಕೂಡ ಆ ಕಂಪ್ಲೇಂಟ್ ಫಾರ್ಮಲಿ ಅಕ್ಸೆಪ್ಟ್ ಮಾಡ್ತಾರೆ. ನಿನ್ನೆ ನಾವು ಇದೆಲ್ಲ ಮುಗಿಸಿ ಇಲ್ಲಿಗೆ ಬಂದಿದ್ದೀವಿ. ಸೊ ನಿನ್ನೆ ಈವ್ನಿಂಗ್ ಡಿ ಐ ಜಿ ಅವರು ಎಸ್ ಎಸ್ ಪಿ ಲೆವೆಲಲ್ಲಿ ಒಂದು ತ್ರೀ ಮೆಂಬರ್ ಕಮಿಟಿ ಫಾರ್ಮ್ ಮಾಡಿದ್ದಾರೆ. So she is a lady S S P. ಅವರು ಈ ಇನ್ವೆಸ್ಟಿಗೇಷನ್ ಕನ್ವರ್ಟ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಆಲ್ ಆ್ಯಂಗಲ್ಸ್. ಸೊ ಎವಿಡೆನ್ಸಸ್ಸು ನಮಗೆ ಶೇರ್ ಮಾಡ್ತಾರೆ ಅಂತ ಹೇಳಿದ್ದಾರೆ. Within ten to ಬಂದಿದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಸಿಕ್ಕಿದೆ.
post mortem report ಬಂದಿಲ್ಲ? ಬಂದಿದೆ.
ಅದರಲ್ಲಿ ನಾರ್ಮಲ್ ಅಂದರೆ ಬೆ ಮೇಲಿಂದ ಬಿದ್ದು ಇಂಟರ್ನಲ್ ಇಂಜುರಿ ಆಗಿ, ಸೊ ಅದರಲ್ಲಿ ಅಷ್ಟೇ ಬಂದಿದೆ, ಅದರ ಮೇಲೇನು ಬಂದಿಲ್ಲ. ಬೇರೆ ಆ್ಯಂಗಲಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಾರಾ ಕೂಡ ಗೊತ್ತಿಲ್ಲ. ಅವರು ಜಸ್ಟ್ ಕಾಸ್ ಆಫ್ ಡೆತ್ ಏನಂತ ಇದು ಮಾಡಿದ್ದಾರೆ, ಇಂಟರ್ನಲ್ ಇಂಜುರೀಸಿಂದ ಡೆತ್ ಅಂತ ಬರೆದಿದ್ದಾರೆ ಅಷ್ಟೇ. ಸೊ ಈಗ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಟೆನ್ ಫಿಫ್ಟೀನ್ ಡೇಸಲ್ಲಿ ಬರಲಿಕ್ಕೆ ಹೇಳಿದ್ದಾರೆ. By then she'll collect all the evidences. L P ಯುದು C C T V ಫುಟೇಜಸನ್ನು ಕೂಡ ಫ್ರೀಸ್ ಮಾಡಿ ಇಟ್ಟಿದ್ದಾರಂತೆ. ಸೊ ಅನ್ಕಟ್ ಫುಟೇಜನ್ನೇ ನಮಗೆ ಕೊಡ್ತಾರಂತ ಹೇಳಿದ್ದಾರೆ, ಎಲ್ಲ ಕಲೆಕ್ಟ್ ಮಾಡಿ. ಸೊ ಆ್ಯಸ್ ಆಫ್
ಅವರನ್ನು ಅರೆಸ್ಟ್ ಮಾಡುವಂಥ ಪ್ರೊಸೀಜರ್ ಏನು ಪ್ರೊಫೆಸರನ್ನು?
ಯಾರನ್ನು ಪ್ರೊಫೆಸರನ್ನು ನಾವು ಕೇಳಿದ್ವಿ, ಇನ್ ಇನಿಷಿಯಲಿ ಹೇಳ್ತಾಯಿದ್ರು ಹೀಸ್ ಎಕ್ಸ್ಪೋ ಅಂದರೆ ಎಸ್ಕೇಪ್ ಆಗಿದ್ದಾನೆ, ಎಬ್ಸ್ಕಾಂಡಿಂಗ್ ಅಂತ. ಬಟ್ ನಿನ್ನೆ ಡಿ ಐ ಜಿ ಅವರು ಹೇಳಿದರು, ಮೊನ್ನೆ ಮಾತಾಡುವಾಗ ಅವ್ರು ಹೇಳಿದರು ಎಬ್ಸ್ಕಾಂಡ್ ಆಗಿಲ್ಲ, ಇನ್ಸಿಡೆಂಟ್ ಆಗಿ within one or two hours ಅವರು ಅವರನ್ನು ಆಲ್ರೆಡಿ ಕಸ್ಟಡಿಯಲ್ಲಿ ತೆಗೆದಿದ್ದಾರೆ. ಬಟ್ ಅಂದರೆ ಹೊರಗಡೆ ಇದು ಲಾಫುಲಿ ಅವರು ಹೇಳಿಲ್ಲ ಅಷ್ಟೇ, is already with them ಅಂತ ಹೇಳ್ತಾ ಇದ್ದಾರೆ. ಅದು ನಾವು ನೋಡಿಲ್ಲ ಅವರನ್ನು, but that is what D I G said told to us. So as of now ಅವ್ರು ಅವರ ಕಸ್ಟಡಿಯಲ್ಲೇ ಇದ್ದಾರಂತೆ. ಅದರ ಆ್ಯಂಗಲಲ್ಲಿ ಅವರ ಎಗೇನ್ಸ್ಟೇ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ. ಸೊ ಡೌಟ್ಸ್ ಬರಲಿಕ್ಕೆ ಮೇನ್ ರೀಸನ್ ಹಾಗೆ, ಯಾಕಂದರೆ ಫಸ್ಟ್ ಪೊಲೀಸ್ ಅವರು ಎಫ್ ಐ ಆರ್ ಮಾಡಲಿಕ್ಕೆ ಸಪೋರ್ಟಿವ್ ಇದ್ದವರೇ ಎಫ್ ಐ ಆರ್ ಮಾಡುವಂತೆ ಹೊರಟುವಾಗ ಇಮ್ಮಿಡಿಯೇಟ್ಲಿ ಚೇಂಜ್ ಆಗ್ತಾರೆ. ಎಲ್ ಪಿ ಅವರು ಓಡಿಕೊಂಡು ಬರ್ತಾರೆ, ಸೆಕ್ಯೂರಿಟೀಸ್ ಅವರು ಎಲ್ ಪಿ ಯು ಸೆಕ್ಯೂರಿಟೀಸ್ ಅವರು ಅಲ್ಲೇ ಪೊಲೀಸ್ ಸ್ಟೇಷನ್ ಪ್ರಿಮೈಸಸಲ್ಲೇ ಸುತ್ಕೊಂಡಿರ್ತಾರೆ. ನಾವು ಬಂದ ಕೂಡಲೇ ಇವ್ರು ಓಡಿ ಬರ್ತಾರೆ. ಹಾಂ, ಸೊ ಹೀಗೆಲ್ಲ ಆಗುವಂಥ ಬೆಳವಣಿಗೆ ನೋಡುವಾಗ ಸ್ವಲ್ಪ ಡೌಟ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಏನೋ ಮುಚ್ಚಿಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಇಲ್ಲಾಂದರೆ ಒಂದು ಎಲ್ ಪಿ ಯು ಅಂತ ಒಂದು ದೊಡ್ಡ ಕಾಲೇಜಿಗೆ ಯಾವಾಗ ನಾವು ಎಫ್ ಐ ಆರ್ ಇದು ಮಾಡ್ಲಿಕ್ಕೆ ಹೋಗ್ತೀವಿ, ಇಮ್ಮಿಡಿಯೇಟ್ಲಿ I don't know ಅವರಿಗೆ ನಾವಲ್ಲಿ ಮುಟ್ಟಿದ್ದೀವಿ ಅಂತ ಇನ್ಫಾರ್ಮೇಷನ್ ಎಲ್ಲಿಂದ ಹೋಗುತ್ತೋ ಗೊತ್ತಿಲ್ಲ. ಪ್ರೊಫೆಸರ್ ಮಿಸಸ್ ಮಕ್ಕಳನ್ನು ಹಿಡ್ಕೊಂಡು ಓಡಿ ಬಂದು ಹೇಳ್ತಾರೆ, ಅವ್ರ ಮೇಲೆ ಎಫ್ ಐ ಆರ್ ಹಾಕಬೇಡಿ, ನಾನು ಸುಸೈಡ್ ಮಾಡುವ ಬೇರೆ ನನ್ನ ಹತ್ರ ಆಪ್ಷನ್ ಇಲ್ಲ, ಹಾಗೆ ಹೀಗೆ ಅಂತ. ಬಟ್ ಇದು ಸ್ಟೋರಿ ಅಲ್ಲಿ ಹೋದ್ಮೇಲೆ ಗೊತ್ತಾಗಿರುವಂಥದ್ದು. ನಮ್ಮ ಹುಡುಗಿ ಹೇಳಿದ ಪ್ರಕಾರ she went to collect certificate. ಅವ್ರ ಕಂಪನಿಯಲ್ಲೂ ಕೂಡ ಅವ್ರ ಹತ್ರ ಮಾತು ನಾವು ಸ್ಪೈಸ್ ಜೆಟ್ ಟೀಮ್ ನಿನ್ನೆ ನಮ್ಮನ್ನು ಇದು ಮಾಡಿದರು, ಅಲ್ಲಿ ಅವರು ಕೂಡ ಅದೇ ಹೇಳ್ತಾ ಇದ್ದಾರೆ, ನೋ ಪ್ರೋ ಅಂದರೆ ಅವರೇನೂ ಅಲ್ಲಿ ಸೈನ್ಸ್ ತೋರಿಸಿಲ್ಲ ಇಂಥದ್ದೊಂದು. ಅವಳು ಅಲ್ಲಿ ಕೂಡ ಜರ್ಮನಿಗೆ ಹೋಗುವಂಥ ಪ್ರಿಪ್ರೇಷನ್ ಎಲ್ಲ ರೆಡಿ ಆಗಿದ್ಲು. ಫ್ರೆಂಡ್ಸ್ಗೆ ಕೂಡ ಈಗ ಶಾಕ್ ಆಗ್ತಾಯಿದೆ. ಈಗ ನೋಡಿ, ಒಂದು ಪ್ರೊಫೆಸರ್ ಒಟ್ಟಿಗೆ ಈಗ ಏನು ಮೀಡಿಯಾದಲ್ಲಿ ಬರ್ತಾ ಇದೆ ಅಂಥ ಲಿಂಕ್ ಇರ್ತಿದ್ರೆ ಅವ್ರ ಫ್ರೆಂಡ್ಸಿಗೆಲ್ಲ ಈಗ ಇಷ್ಟೊತ್ತಿಗೆ ಗೊತ್ತಿತ್ತು. ಯಾಕೆಂದರೆ ಅವರೊಟ್ಟಿಗೆ ಫೋರ್ ಇಯರ್ಸ್ ಕಲ್ತವರು, ಅವರಿಗೂ ಕೂಡ ಇಂಥ ಒಂದು ಆ್ಯಂಗಲ್ ಉಂಟಂತ ಅವರಿಗೆ ಶಾಕ್. ಸೊ ಅವ್ರು ಕೆಲವು ವಿಷಯ ನಮ್ಮ ಹತ್ರ ಹೇಳಿದ್ದಾರೆ, ಬಟ್ ಅವ್ರು ಮೀಡಿಯಾದ ಎದುರು ಬರ್ಲಿಕ್ಕೆ ಸ್ವಲ್ಪ ಹೆದರುತ್ತಾ ಇದ್ದಾರೆ. ಯಾಕಂದರೆ ಅವ್ರದ್ದು ಸರ್ಟಿಫಿಕೇಟ್ಸ್ ಎಲ್ಲ ಇನ್ನೂ ಕಾಲೇಜಿಂದ ಸಿಕ್ಕಿಲ್ಲ. ಸೊ ಸೊ ಆ ಲೆವೆಲಲ್ಲಿ ಸ್ವಲ್ಪ ಅವರಿಗೊಂದು ಹೆದರಿಕೆ ಇದೆ. ಇಲ್ಲದಿದ್ದರೆ ಅವ್ರ ಸ್ಟೇಟ್ಮೆಂಟ್ಸು ನಿಮ್ಗೆ ತೆಗಿಬೋದಿತ್ತು. ಮೊನ್ನೆ ಡೆಫ್ ಅಂದರೆ ಮೊನ್ನೆ ದಿನೇಶ್ ಗುಂಡೂರಾವ್ ಸರ್ ಅವರು ಅವ್ರದ್ದು ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ Punjab ಪ್ರಿನ್ಸಿಪಲ್ ಮಾತಾಡಿಸಿ ಸೊ ಕಮಿಟಿಯನ್ನು ಫಾರ್ಮ್ ಮಾಡಿಸಿದ್ದಾರೆ. So Karnataka government has put lot of pressure on their government to ಈ ತನಿಖೆಯನ್ನು ಕರೆಕ್ಟ್ ಮಾಡಲಿಕ್ಕೆ. ಸೊ ಎಸ್ ಎಸ್ ಪಿ ಅವರು ಕೂಡ ನನ್ನ ಪರ್ಸ್ನಲಿ ಮೆಸೇಜಲ್ಲಿ ಕಾಂಟ್ಯಾಕ್ಟ್ ಇದ್ದಾರೆ. ಎವ್ರಿ ಇನ್ಸಿಡೆಂಟ್ ಅವ್ರು ನಮಗೆ ಸೆಂಡ್ ಮಾಡ್ತಾನೆ ಇದ್ದಾರೆ. ಆ್ಯಸ್ ಆಫ್ ನಾವು ಅದು ಕಮಿಟಿ ಫಾರ್ಮ್ ಆದಂಥ ಲೆಟರ್ ನಂಗೆ ಸೆಂಡ್ ಮಾಡಿದ್ದಾರೆ. ಸೊ ಏನೋ ಎವಿಡೆನ್ಸ್ ಸಿಗ್ತದೆ ನಂಗೆ ಶೇರ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಏನೇ ಇರಲಿ, it might be suicide, it may not be suicide, we want to know the truth ಅಷ್ಟೇ. ನಮ್ಮ ಹುಡುಗಿ ತಪ್ಪು ಮಾಡಿದರೆ ಅದು ಗೊತ್ತಾಗಬೇಕು, ಅಲ್ಲಿಂದ ಏನಾದರೂ ಯಾರಾದರೂ ಮಾಡಿದರೆ ಅದು ಸಹ ನಮಗೆ ಗೊತ್ತಾಗಬೇಕು. ಸೊ ಅಷ್ಟೇ, openly we want to know the truth. ಯಾಕೆಂದರೆ ನಮ್ಮ ಎದುರುಗಡೆ ಇದ್ದ ಇಷ್ಟು ಟ್ವೆಂಟಿ ಟೂ ಇಯರ್ಸಿಂದ ಆಕಾಂಕ್ಷಾದ ಕ್ಯಾರೆಕ್ಟರ್ ಅಲ್ಲಿ ಹೋದಾಗ ಅವರು ಇಷ್ಟೊಂದು ಆ್ಯಂಗಲಲ್ಲಿ ಮೆಲೈನ್ ಮಾಡಿದಾರಂದರೆ ಸೊ ಬಿಲೀವ್ ಮಾಡಲಿಕ್ಕೆ ಆಗ್ತಾಯಿಲ್ಲ. So nobody can believe that she has done something like that. Okay, so ಆ ಆ್ಯಂಗಲಲ್ಲಿ ನಂಗೊಂದು ಸ್ವಲ್ಪ ಡೌಟ್ ಇದೆ, ಅದು ತನಿಖೆ ಆದಮೇಲೆ ಗೊತ್ತಾಗುತ್ತೆ.